ಹಲೋ ಫ್ರೆಂಡ್ಸ್, ಎಲ್ಲರಿಗೂ THE MEDIA ಚಾನಲ್ಗೆ ಸ್ವಾಗತ. ಸ್ನೇಹಿತರ, ಇಂದು ನಾವು ಪರಿಚಯವನ್ನು ಮಾಡಿಕೊಡುತ್ತಿರುವಂತಹ ಹುಡುಗಿಯ ಹೆಸರು ಸುಗಂಧ ಅಂತ. ಇವರ ಹೆಸರು ಬದಲಾಯಿಸಲಾಗಿದೆ ಎಂದು ಕೂಡ ತಿಳಿಸಲಾಗ್ತಿದೆ. ಇವರ ವಯಸ್ಸು 36 ವರ್ಷ, ಮೈಸೂರು ಮೂಲದವರು ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಆದರೆ ಇವರು ಬೆಂಗಳೂರಿನಲ್ಲಿ ಬ್ಯಾಂಕ್ ಜಾಬನ್ನು ಮಾಡ್ತಿದ್ದಾರೆ. ಸುಂದರ, ಸರಳ, ಒಳ್ಳೆಯ ಹೃದಯದವರು ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಸ್ನೇಹಿತರೆ, ಈಗ ಸುಗಂಧರವರಿಗೆ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಅವರು ಹೇಳುವಂತಹ ಮಾತು ಎಂದರೆ, ನನಗೆ ಬೇಕಾಗಿರುವುದು ಪ್ರಾಮಾಣಿಕ, ಗೌರವವನ್ನು ಕೊಡುವ ನಿಜವಾದ ಸಂಗಾತಿ ಬೇಕು ಎಂದು ಸುಗಂಧರವರು ಬಯಸುತ್ತಿದ್ದಾರೆ. ಸ್ವಲ್ಪ ಮೆಚೂರ್ ಆಗಿರಬೇಕು, ನನ್ನ ಜೀವನದ ಎಲ್ಲ ಹಂತಗಳಲ್ಲಿ ನನ್ನ ಜೊತೆಗೆ ನಿಲ್ಲಬೇಕು. ಕಾಸು, ಸ್ಟೇಟಸ್ ನನಗೆ ಮುಖ್ಯವಲ್ಲ, ಆದರೆ ನಂಬಿಕೆ ಮುಖ್ಯ ಎಂದು ಇವರು ಕೇಳಿಕೊಂಡಿದ್ದಾರೆ. ಹಾಗೆ ಸ್ನೇಹಿತರೆ, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮಗಾಗಿಯೇ ಕಾಯುತ್ತಾ ಇರುತ್ತೇನೆ ಎಂದು ಕೂಡ ಸುಗಂಧರವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ಯಾರಿಗಾದರೂ ಸುಗಂಧರವರಿಗೆ ಕಾಲ್ ಮಾಡೋದಕ್ಕೆ ನಿಜವಾಗಿಯೂ ಈ ಸುಗಂಧರವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಸುಗಂಧರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಹಾಗೆ ಸ್ನೇಹಿತರೆ, ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದರೆ ಅವರು ಒಂದು ಮಿಡಲ್ ಕ್ಲಾಸ್ ಕುಟುಂಬದಿಂದ ಬಂದಿದ್ದಾರೆ. ತಂದೆ ಕೃಷಿಕರು, ತಾಯಿ ಗೃಹಿಣಿ, ಇಬ್ಬರು ಅಣ್ಣ ಸೆಟಲ್ಡ್ ಆಗಿದ್ದಾರೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ತಮ್ಮ ಕುಟುಂಬ ತುಂಬ ಬೆಂಬಲವನ್ನು ಕೂಡ ಕೊಟ್ಟಿದೆ, ಆದರೆ ಸಮಾಜದ ಮಾತುಗಳು ಅವರಿಗೆ ನೋವು ತಂದಿವೆ ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಇವರು ಗುಣಗಳನ್ನು ನಾವು ನೋಡೋದಾದರೆ ಇವರು ಕಾಲ್ಮ್, ಫ್ರೆಂಡ್ಲಿ, ಕೇರಿಂಗ್ ಸ್ವಭಾವದವರು. ಮ್ಯೂಸಿಕ್ಕನ್ನು ಕೇಳುವುದು, ಕುಕ್ಕಿಂಗ್, ಪ್ರವಾಸ ಹೋಗುವುದು ಇವರ ಮುಖ್ಯ ಹವ್ಯಾಸಗಳು ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಬೇರೆಯವರ ಕಷ್ಟವನ್ನು ನೋಡುವುದೇ ಇವರ ಕಣ್ಣಿಗೆ ನೀರನ್ನು ತರಿಸುತ್ತದೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಅವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದರೆ ಮೊದಲ ಮದುವೆ ಯಶಸ್ವಿಯಾಗಲಿಲ್ಲ. ಕೆಲವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಹಾಗೂ ಇನ್ಕಾಂಪಟಿಬಿಲಿಟಿ ಕಾರಣಗಳಿಂದ ಡೈವರ್ಸ್ ಆಯಿತು. ಆ ನಂತರ ಅವರು ತುಂಬ ನೋವನ್ನು ಅನುಭವಿಸಿದ್ದಾರೆ. ಸೊಸೈಟಿ ಮಾತು ಹಾಗೆ ಲೋನ್ ಲೈನ್ಸ್ ಎಲ್ಲವನ್ನ ತಾಳಿಕೊಂಡಿದ್ದಾರೆ ಎಂದು ಕೂಡ ತಿಳಿಸಲಾಗ್ತಿದೆ. ಸ್ನೇಹಿತರೆ, ಹಾಗೆ ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ ಅವರ ನಂಬಿಕೆ ಮದುವೆ ಎಂದರೆ ಕೇವಲ ಒಟ್ಟಿಗೆ ಬದುಕೋದು ಅಲ್ಲ, ಅದು ಒಬ್ಬರೊಬ್ಬರು ಗೌರವಿಸೋದು, ಪ್ರೀತಿ ಮಾಡುವುದು ಎಂದು ಕೂಡ ನಂಬುತ್ತಾರೆ. ನನಗೆ ನಿಜವಾಗಿಯೂ ಹೃದಯದಿಂದ ಒಬ್ಬ ಸಂಗಾತಿ ಬೇಕು, ಯಾರಾದರೂ ಇಂತಹ ವ್ಯಕ್ತಿ ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ ಎಂದು ಕೂಡ ಕೇಳಿಕೊಂಡಿದ್ದಾರೆ. ಅಂತಿಮ ಆಹ್ವಾನ. ಸ್ನೇಹಿತರ, ಸುಗಂಧ ಅಕ್ಕ ಅವರ ಹೃದಯದ ಮಾತು ಏನೆಂದರೆ, ಯಾರಿಗಾದರೂ ನಿಜವಾಗಿಯೂ ಸಂಪರ್ಕ ಬೇಕಿದ್ರೆ ಬನ್ನಿ, ನಿಜವಾದ ಪ್ರೀತಿ, ಸ್ನೇಹ, ಗೌರವದಿಂದ ನನ್ನ ಜೊತೆಗೆ ಬದುಕನ್ನು ಕಟ್ಟಿಕೊಳ್ಳೋಣ. ನಾನು ನಿಮ್ಮೊಂದಿಗೆ ನಿಜವಾಗಿಯೂ ಜೀವನವನ್ನು ಕಟ್ಟಿಕೊಳ್ಳಲು ನಿರ್ಧರಿಸಿದ್ದೇನೆ, ಬೇಗ ಬನ್ನಿ ಎಂದು ಕೂಡ ಕೇಳಿಕೊಂಡಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಸುಗಂಧರವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ದೊರಕುತ್ತದೆ. ಧನ್ಯವಾದಗಳು.